ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕೆನ್ನುವ ಮಾತು ನಿಜ ಇರ್ಬೋದು. ಯಾಕಂದ್ರೆ ನಾನು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ನನಗೆ ರಕ್ತವನ್ನು ಕೊಟ್ಟು ನನ್ನ ಪ್ರಾಣವನ್ನು ಕಾಪಾಡಿದ ಆ ದೇವರು ಮಣಿ ಸಾವುಕಾರರು.
ಜ್ಯೋತಿ, ಮನುಷ್ಯ ಜನ್ಮದಲ್ಲಿ ಜನಿಸಿದ ನಾವು ದೇವರಾಗಲೂ ಸಾಧ್ಯವಿಲ್ಲ.
ಮಣಿಯವರು ಈಗ ಬಂದಿದ್ದೀರಾ?
ನೀವು ನನ್ನನ್ನು ದೇವರಿಗೆ ಹೋಲಿಸಿ ಮಾತನಾಡುತ್ತಿರುವಾಗಲೇ ಬಂದೆ. ಮತ್ತೇನು, ಆರಾಮಾಗಿದ್ದೀರ ತಾನೆ?
ಮಣಿಯವರೇ, ನಾನು ಚೆನ್ನಾಗಿದ್ದೇನೆ. ಅವತ್ತು ಆಸ್ಪತ್ರೆಯಲ್ಲಿ ನನಗೆ ಹಣವನ್ನು ಕೊಟ್ಟು ರಕ್ತವನ್ನು ಕೊಟ್ಟು ಈ ನನ್ನ ಪ್ರಾಣವನ್ನು ಕಾಪಾಡಿದ್ದೀರಿ. ಈ ನಿಮ್ಮ ಋಣವನ್ನು ನಾನು ಯಾವ ಜನ್ಮದಲ್ಲಿ ಮರೆಯುವುದಿಲ್ಲ ಸಾವುಕಾರರೇ.
ಇದರಲ್ಲಿ ಉಪಕಾರ ಏನು ಬಂತು ಜ್ಯೋತಿ? ಮನುಷ್ಯ ಜನ್ಮಕ್ಕಿಂತ ಮಾನವತೆನೇ ದೊಡ್ಡದು. ನನ್ನ ಕೈಲಾದ ಸಹಾಯ ಮಾಡಿದ್ದೇನೆ ಅಷ್ಟೇ.
ದೊಡ್ಡ ಮಾತು ಸಾವುಕಾರರೇ. ಸರಳ ಬಡವರ ಪಾಲಿಗೆ ದೇವರಾದ ನಿಮಗೆ ಆ ದೇವರು ನಿಮ್ಮನ್ನು ಯಾವಾಗೂ ಚೆನ್ನಾಗಿಟ್ಟಿರ್ಲಿ ದೇವರೇ.
ಜ್ಯೋತಿ, ಬಡವರಂದ್ರೆ ನನಗೆ ಪ್ರೀತಿ. ಇಲ್ಲದವರಿಗೆ ಸಹಾಯ ಮಾಡಬೇಕೆಂದು ನನ್ನ ಹೃದಯ ಸದಾ ಮಿಡಿಯುತ್ತಿದೆ. ನಿನಗೆ ಏನಾದರೂ ಸಹಾಯ ಬೇಕಾದ್ರೆ ನನ್ನನ್ನು ಭೇಟಿ ಮಾಡು, ನಾನು ಬರುತ್ತೇನೆ.
ಆಹಾ, ಈ ಸಾವುಕಾರರು ಎಂತ ಗುಣವಂತ ಮನುಷ್ಯರು.